ಗುರುವಿನ ಸ್ಥಾನ ಶ್ರೇಷ್ಠವಾದುದು. ವ್ಯಕ್ತಿ ಗುರುವಿನ ಚರಣದಲ್ಲಿದ್ದರೆ ಸುಜ್ಞಾನಪೂರ್ವಕ ಅರಿವಿನೊಂದಿಗೆ ಬದುಕನ್ನು ಸುಂದರಗೊಳಿಸಿಕೊಳ್ಳಲು ಸಾಧ್ಯವಿದೆ. ಅರಿವಿನ ಬೆಳಕು ನೀಡುವ ಶಕ್ತಿ ಗುರುವಿಗೆ ಇದೆ ಎಂದು ಶಿಕ್ಷಕಿ ಪೂಜಾ ವೀರಾಪುರ್ ಹೇಳಿದರು. ಸಮೀಪದ ದಕ್ಷಿಣ ಕಾಶಿ ಕಾಲ್ಕಾಲೇಶ್ವರದಲ್ಲಿ ಇರುವ ಅಥರ್ವ ಪ್ರೀ ಪ್ರೈಮರಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹಾಗೂ ಅಥರ್ವ ನವೋದಯ ಕೋಚಿಂಗ್ ಸೆಂಟರ್ನಲ್ಲಿ ಗುರುವಾರ ನಡೆದ ಗುರು ಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮನುಷ್ಯ ತನ್ನ ಜೀವನದಲ್ಲಿ ಸಹಜವಾಗಿ ಸುಖ, ಸಮೃದ್ಧಿ ಹಾಗೂ ಆತ್ಮರಾಮ ರೂಪವಾದ ಆನಂದವನ್ನು ಅನುಭವಿಸಬೇಕೆಂದು ಬಯಸುತ್ತಾನೆ. ಇವುಗಳ ಪ್ರಾಪ್ತಿಗೆ ಮೊದಲು ಜ್ಞಾನದ ಅವಶ್ಯಕತೆ ಇರುತ್ತದೆ. ಜ್ಞಾನ ಗುರುವಿನಿಂದ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದರು. ಶಿಕ್ಷಕ ಆನಂದ್ ದೊಡ್ಮನಿ ಮಾತನಾಡಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವಂತೆ ಗುರು ಕೃಪೆಯಾದರೆ ಸ್ವತಃ ಪರಮಾತ್ಮನೇ ನಿಮ್ಮ ಹತ್ತಿರ ಬರುತ್ತಾನೆ. ಸದ್ಗುರುವಿನಲ್ಲಿ ನಂಬಿಕೆ ಬಹಳ ಮುಖ್ಯ ಎಂದು ಹೇಳಿದರು. ಇದೇ ವೇಳೆ ಶಬೀನಾ ಬೆಳ್ಳಟ್ಟಿ, ಕವಿತಾ ಹಿರೇಮಠ, ಎಡ್ವರ್ಡ್ ಆಡೋರಿ, ನಿರ್ಮಲಾ ಸಾರಂಗಮಠ, ಯಮನೂರಪ್ಪ ಗೋಣಿ ಸೇರಿದಂತೆ ಇತರರು ಇದ್ದರು.
ಇಂದಿನ ವಚನ.
ಇಂದಿನ ವಚನ: ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟ ತಿನ್ನಬೇಡ, ಮುಂದಕ್ಕೆ ಕಟ್ಟಿದ್ದು ಬುತ್ತಿ ಸರ.
ಇಂದಿನ ಗಾದೆ ಮಾತು.
ಇಂದಿನ ಗಾದೆ ಮಾತು: ಹಾಸಿಗೆ ಇದ್ದಷ್ಟು ಕಾಲು ಚಾಚು.
ಸ್ಮರಿಸುತ್ತಾ, ಗುರುಗಳಿಗೆ ನಾವು ಗೌರವವನ್ನು ಕೊಡುತ್ತಾ, ಇವತ್ತಿನ ದಿನ ನಾವು ಏನೋ ಒಂದು ತೀರ್ಮಾನ ತಗೊಂಡು ಏನಂದ್ರೆ, ನಾವು ಗುರುಗಳು ಹೇಳಿದ್ದನ್ನು ಕೇಳ್ತೀವಿ, ಗುರುಗಳ ಮಾರ್ಗದರ್ಶನದಲ್ಲೇ ನಾವು ನಡೀತೀವಿ, ನಮ್ಮ ಜೀವನದ ಮುಂದಿನ ಗುರಿನ ನಾವು ತಲುಪೇ ತಲುಪ್ತೀವಿ ಅಂತ ನೀವು ನಿರ್ಧರಿಸ್ರಿ. ಇವತ್ತಿನ ನಿಮ್ಮ ನಿರ್ಧಾರಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ. ಎರಡು ಮಾತು ಹೇಳಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.